Hello friends, welcome to K2M English. ಈ ವಿಡಿಯೋದಲ್ಲಿ ನಾವು 2ನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ ಇದರಲ್ಲಿನ ಪಾಠ 4 ಸೂಜಿಯ ಕಥೆ, ಇದು ಗದ್ಯ ಭಾಗ, ಇದರ ಅಭ್ಯಾಸ ಹಾಗೂ ಪ್ರಶ್ನೋತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಸೊ ಹಾಗಾದರೆ ನಡೀರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓದಿದ ಪದಗಳು, ನಾವು ಈ ಪಾಠದಲ್ಲಿ ಓದಿದಂತಹ ಪದಗಳನ್ನು ಇಲ್ಲಿ ನೋಡೋಣ. ದರ್ಜಿ, ಕುತೂಹಲ, ಆಕಾರ, ತುಂಡು, ಯಂತ್ರ, ಅಳತೆ, ತುದಿ, ಕಾರ್ಖಾನೆ, ಅಡವಿ, ಭರ್ಜಿ, ರಂಧ್ರ, ಫಲ, ಪೋಣಿಸು, ತೊಗಟೆ, ಶ್ರಮ, ಉಪಕಾರ, ಕಾರ್ಯ, ಪ್ರಯತ್ನ, ಕತ್ತರಿಸು, ಕನಸು, ಯೋಚನೆ, ಪ್ರಯೋಗಶಾಲೆ, ಬುದ್ಧಿ, ಖುಷಿ. ಇವಿಷ್ಟು ನಾವು ಈ ಪಾಠದಲ್ಲಿ ಓದಿದಂತಹ ಪದಗಳು. ಇವಾಗ ಪದಗಳ ಅರ್ಥ ನೋಡೋಣ. ಅಳತೆ, ಅಳತೆ ಅಂದರೆ ಮೆಜರ್ಮೆಂಟ್, ಪ್ರಮಾಣ ಅಥವಾ ಪರಿಮಿತಿ. ಓಕೆ. ಶ್ರಮ, ಶ್ರಮ ಅಂದರೆ ದಣಿವು. ಅಡವಿ, ಅಡವಿ ಅಂದರೆ ಕಾಡು, ಫಾರೆಸ್ಟ್. ಓಕೆ. ಪ್ರಶ್ನೋತ್ತರಗಳನ್ನು ನೋಡೋಣ. ಅಭ್ಯಾಸ ಅ, ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಅಂತ ಇದೆ. 1, ಮಕ್ಕಳನ್ನು ಯಾವ ಪ್ರಶ್ನೆ ಕಾಡಿತು? ಈ ಅಗಲವಾದ ಬಟ್ಟೆ ಹೇಗೆ ಅಂಗಿ ಮತ್ತು ಲಂಗಗಳಾಗುತ್ತವೆ ಎಂಬ ಪ್ರಶ್ನೆ ಮಕ್ಕಳನ್ನು ಕಾಡಿತು. ಹೊಲಿಯುವ ಯಂತ್ರಕ್ಕೆ ಮುಖ್ಯವಾದ ಸಾಧನ ಯಾವುದು? ಹೊಲಿಯುವ ಯಂತ್ರಕ್ಕೆ ಮುಖ್ಯವಾದ ಸಾಧನ ಸೂಜಿ. ಮೂರನೆಯ ಪ್ರಶ್ನೆ, ಅಡವಿಯ ಜನರು ಏನನ್ನು ಬೀಸುತ್ತಿದ್ದರು? ಅಡವಿಯ ಜನರು ತಮ್ಮ ಭರ್ಜಿಯನ್ನು ಬೀಸುತ್ತಿದ್ದರು. ಆ ಅಭ್ಯಾಸ, ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೆಯ ಪ್ರಶ್ನೆ, ತಂದೆಯೊಡನೆ ಮಕ್ಕಳು ಎಲ್ಲಿಗೆ ಹೋದರು? ತಂದೆಯೊಡನೆ ಮಕ್ಕಳು ಬಟ್ಟೆ ಹೊಲಿಸಲು ಅಂಗಡಿಗೆ ಹೋದರು. ಎರಡನೆಯ ಪ್ರಶ್ನೆ, ಬಟ್ಟೆಯನ್ನು ಹೊಲಿಯಲು ಯಾರಿಗೆ ಕೊಟ್ಟರು? ಬಟ್ಟೆಯನ್ನು ಹೊಲಿಯಲು ದರ್ಜಿಗೆ ಕೊಟ್ಟರು. ಪ್ರಶ್ನೆ 3, ಬಟ್ಟೆ ಹೊಲಿಯುವ ಯಂತ್ರವನ್ನು ಕಂಡುಹಿಡಿದವರು ಯಾರು? ಬಟ್ಟೆ ಹೊಲಿಯುವ ಯಂತ್ರವನ್ನು ಕಂಡುಹಿಡಿದವರು ಎಲಿಸ್ ಹೋ. 4 ಪ್ರಶ್ನೆ, ಎಲಿಸ್ ಹೋ ಮಲಗಿದ್ದಾಗ ಏನು ಕಂಡರು? ಎಲಿಸ್ ಹೋ ಮಲಗಿದ್ದಾಗ ಒಂದು ಕನಸು ಕಂಡರು. ಈಗ ಅಭ್ಯಾಸ ಈ, ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಅಭ್ಯಾಸ ಇ, ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ತುಂಬಿರಿ. ಒಂದನೆಯದು, ಸೂಜಿಯ ತುದಿಗೆ ಡ್ಯಾಶ್ ಸೇರಿಸುವುದು ಹೇಗೆ ಎಂಬುದು ತಿಳಿಯಲಿಲ್ಲ. ಸೂಜಿಯ ತುದಿಗೆ ದಾರವನ್ನು ಸೇರಿಸುವುದು ಹೇಗೆ ಎಂಬುದು ತಿಳಿಯಲಿಲ್ಲ. ಪ್ರಶ್ನೆ 2, ಆ ರಂಧ್ರಕ್ಕೆ ಡ್ಯಾಶ್ ದಾರವನ್ನು ಪೋಣಿಸಲಾಗಿತ್ತು. ಆ ರಂಧ್ರಕ್ಕೆ ತೊಗಟೆಯ ದಾರವನ್ನು ಪೋಣಿಸಲಾಗಿತ್ತು. ಮೂರನೆಯ ಪ್ರಶ್ನೆ, ಎಲ್ಲಿಸ್ ಹೋವ್ನ ಶ್ರಮ ಮತ್ತು ಬುದ್ಧಿಯ ಫಲವೇ ಯಂತ್ರದ ಸೂಜಿ. ಕೆಳಗೆ ಕೊಟ್ಟಿರುವ ಒತ್ತಕ್ಷರ ಪದಗಳನ್ನು ಓದಿ ನಕಲು ಮಾಡಿ. ಎಚ್ಚರ, ಪ್ರಶ್ನೆ, ಯಂತ್ರ, ವ್ಯಕ್ತಿ, ಬಟ್ಟೆ. ಓಕೆ, ಇದನ್ನು ನಾವು ಇಲ್ಲಿ ಕಾಪಿ ಮಾಡಬೇಕು. ಓಕೆ, ನಕಲು ಅಂದರೆ ಕಾಪಿ ರೈಟಿಂಗ್. ಈ ಒತ್ತಕ್ಷರಗಳನ್ನು ನಾವು ಇಲ್ಲಿ ಬರಿಬೇಕು. ಮಾದರಿಯಂತೆ ಕೆಳಗಿನ ಪದಗಳನ್ನು ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಒಂದು ಕೊಟ್ಟಿದ್ದಾರೆ, ನಾವು ಅದೇ ರೀತಿ ಬರಿಬೇಕು. ಯಂತ್ರ, ಯಂತ್ರಗಳು. ಓಕೆ, ನೋಡಿ ಇಲ್ಲಿ ಬಟ್ಟೆ, ಸೂಜಿ, ಕಾರ್ಖಾನೆ, ಮುಳ್ಳು, ಭರ್ಜಿ ಅಂತ ಕೊಟ್ಟಿದ್ದಾರೆ. ನಾವು ಇದಕ್ಕೆ ಗಳು ಅಂತ ಇದೆ ಅಲ್ಲ, ಗಳು ಅಂತ ಸೇರಿಸಬೇಕು. ಬಟ್ಟೆಗಳು, ಸೂಜಿಗಳು, ಕಾರ್ಖಾನೆಗಳು, ಮುಳ್ಳುಗಳು, ಭರ್ಜಿಗಳು. ಓಕೆ, ಈ ಥರ ನಾವು ಗಳುಗಳು ಅಂತ ಕೊನೆಯಲ್ಲಿ ಸೇರಿಸಬೇಕು. ಚೌಕಗಳಲ್ಲಿ ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಅರ್ಥ ಬರುವ ಒತ್ತಕ್ಷರ ಪದಗಳನ್ನು ರಚಿಸಿ. ಓಕೆ, ಮಾದರಿ ಮಕ್ಕಳು. ಓಕೆ, ನೋಡಿ ಇಲ್ಲಿ ಒಂದು ಈ ಥರ, ನೋಡಿ ಇಲ್ಲಿ ಈ ಥರ ಒಂದು ಚೌಕದಲ್ಲಿ ಒಂದು ಸ್ಕ್ವೇರ್ ಬಾಕ್ಸನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಒತ್ತಕ್ಷರಗಳನ್ನು ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಇದನ್ನು ಈ ಶಬ್ದಗಳನ್ನು ನಾವು ಯೂಸ್ ಮಾಡ್ಕೊಂಡ್ಬಿಟ್ಟು ನೋಡಿ ಇಲ್ಲಿ ಮಾದರಿ ಮಕ್ಕಳು, ಮ ಕ ಳು. ಓಕೆ, ಮಕ್ಕಳು, ಈ ಥರ ಒಂದು ಅರ್ಥಪೂರ್ಣವಾದ ಒಂದು ನಾವು ಶಬ್ದವನ್ನು ಅಥವಾ ಪದಗಳನ್ನು ರಚನೆ ಮಾಡಬೇಕು. ನೋಡಿ ಇಲ್ಲಿ ನಾನು ಕೆಲವೊಂದು ಶಬ್ದಗಳ ರಚನೆಯನ್ನು ಮಾಡಿದ್ದೀನಿ. ಬಟ್ಟೆ, ಪ್ರಯತ್ನ, ಯಂತ್ರ, ಕತ್ತರಿ, ಶ್ರಮ, ಸುತ್ತ, ಯತ್ನ, ಮಂತ್ರ. ಓಕೆ, ಈ ರೀತಿ ನಾನು 8 ಇಲ್ಲಿ ಪದಗಳನ್ನು ರಚನೆಯನ್ನು ಮಾಡಿ. ಕೊಟ್ಟಿರುವ ವಾಕ್ಯಗಳನ್ನು ದುಂಡಾಗಿ ನಕಲು ಮಾಡಿ ಅಂತ ಇದೆ.
ಇದು ಜಸ್ಟ್ ಏನು ನಿಮ್ಮ ಹ್ಯಾಂಡ್ ರೈಟಿಂಗನ್ನು ಇದನ್ನು ನೀವು ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಒಂದು ನಿಮಗೆ ಕೊಟ್ಟಿದ್ದಾರೆ, ಎಕ್ಸಸೈಸ್ ಕೊಟ್ಟಿದ್ದಾರೆ. ಪೀಟರ್ ಮಕ್ಕಳಿಗೆ ಅಲ್ಲಿದ್ದ ಹೊಲಿಗೆ ಯಂತ್ರವನ್ನು ತೋರಿಸಿದನು. ಓಕೆ, ಇಲ್ಲಿ ಒಂದು ಲೈನ್ ಕೊಟ್ಟಿದ್ದಾರೆ, ನೀವು ಅದನ್ನು ಎರಡು ಸಲ ಇದು ಕಾಪಿ ಮಾಡಬೇಕು. ಯಂತ್ರವನ್ನು ಕಾರ್ಖಾನೆಯಲ್ಲಿ ತಯಾರಿಸುತ್ತಾರೆ. ಭರ್ಜಿಯ ಹಿಂದಿನ ತುದಿಯಲ್ಲಿ ಒಂದು ರಂಧ್ರವಿತ್ತು. ಹೊಲಿಯುವ ಯಂತ್ರಕ್ಕೆ ಮುಖ್ಯವಾದ ಸಾಧನವೇ ಸೂಜಿ. ಎಲಿಸ್ ಹೋವ್ನ ಶ್ರಮ ಮತ್ತು ಬುದ್ಧಿಯ ಫಲವೇ ಯಂತ್ರದ ಸೂಜಿ. ಓಕೆ, ನೀವು ಇದನ್ನು ಎರಡು ಸಾರಿ ಕಾಪಿ ಮಾಡಬೇಕು. ಇಲ್ಲಿಗೆ ನಮ್ಮ ಸೂಜಿಯ ಕಥೆ ಈ ಪಾಠದ ಅಭ್ಯಾಸಗಳು ಮುಕ್ತಾಯವಾಗಿವೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ ನೋಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪಾಠ 5 ಹಳ್ಳಿಯ ದಾರಿಯ ಬದಿಯಲ್ಲಿ, ಇದು ಪದ್ಯ, ಅದರ ಪ್ರಶ್ನೋತ್ತರ ಹಾಗೂ ಅಭ್ಯಾಸಗಳೊಂದಿಗೆ ಮತ್ತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.